Good morning all, welcome to Golkappa Gunda YouTube channel. So ಇವತ್ತು ನನ್ನ ಮಗ ಕಿಂಚು ಬರ್ಡೇ ಇದೆ, 1 ಇಯರ್ ಬರ್ಡೇ ಪಾರ್ಟಿ. ನಿನ್ನೆ ಬರ್ಡೇ ಇದ್ದಿದ್ದು. ಸೊ ನಾವು ಇವತ್ತು ಪಾರ್ಟಿ ಮಾಡ್ತಿದ್ದೀವಿ. ಅವ್ನು ಮಲಗಿದ್ದಾನೆ. ಅವ್ನು ಎದ್ದೇಳೋಕ್ಕೆ ಮುಂಚೆ ನಾನು ಬ್ರೇಕ್ಫಾಸ್ಟ್ ರೆಡಿ ಮಾಡಿಬಿಟ್ರೆ ಅವ್ನು ಎದ್ದಿದ ತಕ್ಷಣ ಅವನಿಗೆ ಸ್ನಾನ ಮಾಡಿಸಿ ತಿನ್ನಿಸೋದಕ್ಕೆ ರೆಡಿ ಸರಿ ಹೋಗುತ್ತೆ. ಆ್ಯಂಡ್ ಈವನ್ ನನಗೆ ಆಫೀಸ್ ಇದೆ, ಆಫೀಸ್ ಮುಗಿಸ್ಕೊಂಡು ಹೊರಡಬೇಕು. ಇನ್ನು ಊರಿಂದ ಅವ್ರ ಅತ್ತೆ ಮತ್ತು ಭಾವ ಬಂದಿದ್ದರು. ಅವ್ರನ್ನ ನೋಡಿದ ತಕ್ಷಣ ಅವನಿಗೆ ತುಂಬ ಖುಷಿ ಆಗೋಯಿತು. ಆ್ಯಂಡ್ ನಾವೀಗ ರೆಡಿಯಾಗಿ ಹೊರಟ್ವಿ. ಹೋಟೆಲ್ಗೆ ಹೋಗೋಷ್ಟೊತ್ತಿಗೆ ಆಲ್ರೆಡಿ ಎಲ್ಲ ಡೆಕೋರೇಷನ್ ಎಲ್ಲ ಕಂಪ್ಲೀಟ್ ಆಗಿತ್ತು. ಬಟ್ ನನ್ನ ಮಗನ್ನ ನಾನು ಇನ್ನೂ ರೆಡಿ ಮಾಡಿರಲಿಲ್ಲ. ಮೀನ್ಸ್ ಅವ್ನ ಕೇಕ್ ಕಟಿಂಗ್ ಡ್ರೆಸ್ ಬೇರೆ ಇದೆ, ಇನ್ನೊಂದು ಬೇರೆ ಡ್ರೆಸ್ ಹಾಕಿಸ್ಕೊಂಡು ಕರ್ಕೊಂಡೋಗಿದ್ದೆ. ಅದರಲ್ಲೂ ಸ್ವಲ್ಪ ಫೋಟೋಶೂಟ್ ಮಾಡಿಸೋಣ ಅಂತ ಅಂದ್ಬಿಟ್ಟು. ಆ್ಯಂಡ್ ಕಿಂಚುನೇ ನಿಂತ್ಕೊಂಡು ಎಲ್ರೂ welcome ಮಾಡ್ತಿದ್ದ, ಬನ್ನಿ ಬನ್ನಿ ಅಂತ. ಆ್ಯಂಡ್ ನಾನು ಅಂದ್ಕೊಂಡೆ ಎಲ್ಲಿ ಅವನು ರಚೆ ಮಾಡ್ತಾನೋ ಅಂತ ಅಂದ್ಕೊಂಡಿದ್ದೆ, ಹಠ ಮಾಡ್ತಾನೋ ಅಂತ. ಬಟ್ ಲಕ್ಕಿಲಿ ಅವನು ಅಷ್ಟು ಹಠ ಮಾಡಲಿಲ್ಲ. ಕೇಕ್ ಕಟ್ಟಿಂಗ್ ಟೈಮಲ್ಲಿ ಮಾತ್ರ ಸ್ವಲ್ಪ ಜನ ನೋಡಿ ಗಾಬರಿ ಆದ ಬಿಟ್ಟರೆ ಅವನು ಹಠ ಮಾಡಲಿಲ್ಲ ಬರ್ಡೇಲಿ. ಇನ್ನು ಬಂದಿದ್ದ ಗೆಸ್ಟ್ಗಳನ್ನೆಲ್ಲ ಮಾತಾಡಿಸ್ಕೊಂಡು ಅವನು ಸ್ವಲ್ಪ ಆಟ ಆಡ್ತಾ ಇದ್ದ ಗೆಸ್ಟ್ಗಳ ಜೊತೆ ಎಲ್ಲ. ಆ್ಯಂಡ್ ಕಿಂಚು ಸ್ವಲ್ಪ ಬೇಗನೆ ಮಿಂಗಲ್ ಆಗ್ತಾನೆ, ಅವ್ನು ಜಾಸ್ತಿ ಹಠ ಮಾಡಲ್ಲ. ಈವನ್ ಅವನ ನಾಮಕರಣದಲ್ಲಿ ಅವನಿಗೆ 9 ಮಂತ್ಸ್ ಇದ್ದಾಗ ನಾವು ಅವ್ನ ನೇಮಿಂಗ್ ಸೆರೆಮನಿ ಮಾಡಿದ್ದು. ಅದರಲ್ಲೂ ಕೂಡ ಅವನೇನು ಹಠ ಮಾಡಲಿಲ್ಲ, ಆರಾಮಾಗಿ ಆಟ ಆಡ್ತಿದ್ದ. ನಾನು ಎಲ್ಲಿ 1 ಇಯರ್ ಆಗಿದೆ ಈಗ ಅವ್ನು ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೋ ಅಂತ ಹೆದ್ರಿದ್ದೆ. ಬಟ್ ಅವನೇನು ಹಠ ಮಾಡಲಿಲ್ಲ, ಅಷ್ಟು ಆರಾಮಾಗಿ ಆಟ ಆಡ್ಕೊಂಡಿದ್ದ. ಆ್ಯಂಡ್ ಅವನಿಗೆ ಮಕ್ಕಳನ್ನ ನೋಡಿಬಿಟ್ರಂತೂ ಇನ್ನೂ ಖುಷಿ ಆಗೋಗುತ್ತೆ, ಅವ್ರನ್ನ ಎಳ್ದಾಡ್ಬಿಡ್ತಾನೆ. ಸೊ ಬೇರೆ ಮಕ್ಕಳೇ ಹೆದ್ರುಕೊಂಡು ಬಿಡಬೇಕು, ಇವನು ಅಷ್ಟು ಎಳ್ದಾಡ್ತಾನೆ ಅವ್ರನ್ನ. ಆ್ಯಂಡ್ ಅವ್ನ ಡ್ರೆಸ್ ಚೇಂಜ್ ಮಾಡೋಕ್ಕೆ ಮುಂಚೆ ಈ ಡ್ರೆಸ್ಸಲ್ಲೂ ಕೂಡ ಕೆಲವೊಂದು ಫೋಟೋಸ್ನ ತೆಗೆಸ್ಬೇಕು ನಾವು.
ಇನ್ನು ಫೋಟೋಶೂಟ್ ಹತ್ರ ಹೋದ್ವಿ. ಸೊ ಅವ್ನು ಆಟ ಆಡ್ಕೊಂಡು ಆಟ ಆಡ್ಕೊಂಡು ಫೋಟೋಶೂಟ್ ಮಾಡಿಸ್ಕೊತಿದ್ದ. ಅಷ್ಟೊತ್ತಿಗೆ ಅವ್ನಿಗೆ ಏನಾದ್ರು ಸ್ವಲ್ಪ ತಿನ್ನಿಸ್ಬಿಡೋಣ ಅವ್ನಿಗೆ ಆಟ ಆಡಬೇಕಾದ್ರೇ ಅಂತ ತಿನ್ಸೋಕ್ಕೆ ಶುರು ಮಾಡಿದ್ದೆ ನಾನು. ಅವನ ಫೋಟೋಶೂಟ್ ಆದಮೇಲೆ ಮಧ್ಯದಲ್ಲಿ ನಾವು ಕೂಡ ಕೆಲವೊಂದು ಫೋಟೋಸ್ಗಳನ್ನ ತಗೊಂಡ್ವಿ. ನಾವು ಪ್ಲ್ಯಾನ್ ಮಾಡಿದ್ದು ಲಾನಲ್ಲಿ ಊಟಕ್ಕೆ ಕೊಡಬೇಕು ಅಂತ, ಬಟ್ ಮಳೆ ಬಂದಿದ್ದರಿಂದ ಪ್ಲ್ಯಾನೆಲ್ಲ ಫ್ಲಾಪ್ ಆಯಿತು. ಕಿಂಶು ಜೊತೆನೂ ಕೂಡ ಕೆಲವೊಂದು ಫೋಟೋಸ್ ತಗೊಂಡು ಕೆಲವೊಂದು ಫ್ಯಾಮಿಲಿ ಜೊತೆ ಕೂಡ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಫಂಕ್ಷನ್ಸ್ ಏನಾದರೂ ಇದ್ದಾಗ. ಸೊ ಕೇಕ್ ಕಟಿಂಗ್ ಟೈಮ್ ಬಂತು. ಅವನಂತೂ ಎಲ್ಲರೂ ಕಿರ್ಚ್ತಾ ಇದ್ದಿದ್ದು ನೋಡಿ ಗಾಬರಿನೇ ಆಗೋಗಿದ್ದ, ಏಂತಕ್ಕೆಲ್ಲ ಹೀಗೆ ಕಿರ್ಚ್ತಾ ಇದ್ದಾರೆ ಅಂತ. ಆ್ಯಂಡ್ ಕೇಕ್ ಅಂತೂ ಅವ್ನು ತುಂಬ ಇಷ್ಟಪಟ್ಟು ತಿಂತಿದ್ದಾನೆ. ಈವನ್ ನೆನ್ನೆ ಕೇಕ್ ಕಟ್ ಮಾಡಿದಾಗಲೂ ಕೂಡ ಅವ್ನು ತುಂಬ ಇಷ್ಟಪಟ್ಟು ಕೇಕ್ ತಿಂದಿದ್ದ, ಈವನ್ ಇವತ್ತು ಕೂಡ. ಫ್ಯಾಮಿಲಿ ಜೊತೆ ಎಲ್ಲ ಸ್ವಲ್ಪ ಫೋಟೋಸ್ಗಳನ್ನ ತೊಗೊಂಡ್ವಿ. ಆ್ಯಂಡ್ ಅವ್ನು ನೇಮಿಂಗ್ ಸೆರೆಮನಿ ಗ್ರ್ಯಾಂಡಾಗಿ ಮಾಡಿದ್ರಿಂದ ಬರ್ಡೇ ಅಷ್ಟು ಗ್ರ್ಯಾಂಡಾಗಿ ಮಾಡಲಿಲ್ಲ ನಾವು. ಸೊ ಅವನಿಗೆ 3 ವರ್ಷ ಆದಾಗ ಮತ್ತೆ ಗ್ರ್ಯಾಂಡಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಈ ಬರ್ಡೇಗೆ ಜಸ್ಟ್ 50 to 60 ಮೆಂಬರ್ಸ್ನಷ್ಟೇ ಕರೆದಿದ್ವಿ. Close family members and close ಫ್ರೆಂಡ್ಸ್ಗಳನ್ನ ಮಾತ್ರ ಇನ್ವೈಟ್ ಮಾಡಿದ್ವಿ. ಇನ್ನು ಅವ್ನ ಗಿಫ್ಟ್ಗಳನ್ನೆಲ್ಲ ಈಸ್ಕೊಂಡು ಈಸ್ಕೊಂಡು ಇಟ್ಕೊತಿದ್ದ ಅವನು, ವಾಪಸ್ ಕೊಡ್ತಿರ್ಲಿಲ್ಲ ನಮ್ಮ ಕೈಗೆ. ಆ್ಯಂಡ್ ಫೋಟೋಸ್ ಎಲ್ಲ ತೊಗೊಂಡು ಊಟ ಮಾಡೋಣ ಅಂತ ಬಂದ್ವಿ. ವೆಜ್ಜು ಮತ್ತು ನಾನ್ ವೆಜ್ ಎರಡೂ ಮಾಡಿಸಿದ್ವಿ. ವೆಜ್ಜವ್ರು ಜಾಸ್ತಿ ಜನ ಏನಿರಲಿಲ್ಲ, ಜಸ್ಟ್ 7 ಜನ ಏನೋ ಇದ್ರಷ್ಟೇ. ಅದನ್ನು ಸಪ್ರೇಟಾಗಿ ಹೋಟ್ಲಲ್ಲಿ ಆರ್ಡರ್ ಮಾಡಿದ್ವಿ. ಸೊ ನಾನ್ ವೆಜ್ಜೇ ಮಾಡಿಸಿದ್ದು. ಬರ್ಡೇ ಪಾರ್ಟಿ ಆದಮೇಲೆ ಸ್ವಲ್ಪ ಜಾಸ್ತಿನೇ ಆ್ಯಕ್ಟಿವ್ ಆದ ಇವನು. ಇನ್ನೂ ಚೆನ್ನಾಗಿ ಆಟ ಆಡೋಕ್ಕೆ ಶುರು ಮಾಡಿದ್ದ. ಬರ್ಡೇ ಪಾರ್ಟಿ ಎಲ್ಲ ಆದಮೇಲೆ ಎಲ್ಲರೂ ಜನ ಎಲ್ಲ ಹೋದ್ಮೇಲೆ ಇನ್ನೂ ಚೆನ್ನಾಗಿ ಆಟ ಆಡೋಕ್ಕೆ ಶುರು ಮಾಡಿದ್ದ.
Birthday party ಎಲ್ಲ ತುಂಬ ಚೆನ್ನಾಗಾಯಿತು. ಅವನು ಖುಷಿಯಾಗಿದ್ದ. ಬಂದಿದ್ದ ಗೆಸ್ಟೆಲ್ಲ ತುಂಬ ಇಷ್ಟಪಟ್ಟರು ಪಾರ್ಟಿನ. ಸೊ ಎಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಹೊರಡೋ ಟೈಮ್ ಬಂತು. Fine, thanks for watching Golgappa Gunda YouTube channel. Bye.